Sulepet ಮಾರ್ಗವಾಗಿ ಕಾಳಗಿ ಕಲಬುರಗಿ ಸಂಪರ್ಕ ಕಲ್ಪಿಸುವ ರಾಜ್ಯ ಹೆದ್ದಾರಿ ಮೂವತ್ತೆರಡರ ಸುಲೇಪೇಟ್ ಹೊಡೆಬೀರನಹಳ್ಳಿ ಮಧ್ಯದಲ್ಲಿ ಸುಲೇಪೇಟ್ ಗ್ರಾಮದ ಫೈವ್ ಸ್ಟಾರ್ ದಾಬಾ ಹತ್ರದ ರಸ್ತೆ ಕುಸಿದು ಬಿದ್ದು ಸೇತುವೆ ದುರಸ್ತಿ ಆಗದೇ ಇರುವುದರಿಂದ ಪ್ರಯಾಣಿಕರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಕೆಲವು ತಿಂಗಳಿನಿಂದ ಸಂಚಾರಕ್ಕೆ ಸಮಸ್ಯೆಯಾಗುತ್ತಿದೆ. ಚಿಂಚೋಳಿ ಕಲಬುರಗಿ ರಾಜ್ಯ ಹೆದ್ದಾರಿ ಮೂವತ್ತೆರಡರಿಂದ ಕಲಬುರಗಿ, ಹೊಡೆಬೀರನಹಳ್ಳಿ, ಕುಪನೂರು, ಗಡಿಕೇಶ್ವರ, ಕಾಳಗಿ ಸೇರಿದಂತೆ ಇತರೆ ಹಲವು ಕಡೆಗಳಲ್ಲಿ ಇದೇ ಹೆದ್ದಾರಿಯಿಂದ ಹಾದು ಹೋಗಬೇಕಾಗುತ್ತದೆ. ಆದರೆ ನಾಲ್ಕೈದು ತಿಂಗಳಿನಿಂದ ಕುಸಿದು ಬಿದ್ದ ಸೇತುವೆ ನಿರ್ಮಾಣ ಮಾಡಲು ಲೋಕೋಪಯೋಗಿ ಇಲಾಖೆ ಮುಂದಾಗುತ್ತಿಲ್ಲ. ಇದರಿಂದ ಪ್ರತಿನಿತ್ಯ ವಾಹನಗಳು ಸೇತುವೆಯ ಪಕ್ಕದಿಂದ ಹೋಗುವ ಅನಿವಾರ್ಯ ಆಗಿದೆ. ಈಗ ಬೇಸಿಗೆ ಸಮಯದಲ್ಲಿ ಹೇಗಾದರೂ ವಾಹನಗಳು ಸಂಚರಿಸಲು ಆಗುತ್ತದೆ. ಆದರೆ ಮುಂಬರುವ ದಿನದಲ್ಲಿ ಮಳೆಗಾಲ ಆರಂಭವಾಗುತ್ತದೆ. ಮಳೆಗಾಲದಲ್ಲಿ ಹೀಗೆ ಬಿಟ್ಟರೆ ವಾಹನ ಸವಾರರು ಪರದಾಡುವಂತಾಗುತ್ತದೆ. ಕಲಬುರಗಿ ಸೇರಿದಂತೆ ಇತರೆ ಹಲವಾರು ಗ್ರಾಮಗಳಿಗೆ ಹೋಗಲು ಪ್ರಮುಖ ಹೆದ್ದಾರಿ ಇದಾಗಿದೆ. ಇದರಿಂದ ಲೋಕೋಪಯೋಗಿ ಇಲಾಖೆಯವರು ಗಮನ ಹರಿಸಿ ಕೂಡಲೇ ಸೇತುವೆ ನಿರ್ಮಾಣ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಬಿಜೆಪಿ ಮುಖಂಡ ರುದ್ರಮುನಿ ರಾಮತೀರ್ಥಕರ್ ಆಗ್ರಹಿಸಿದರು.
ಸೇಡಂ ಕ್ಷೇತ್ರದ Sulepet ಮತ್ತು ಹೊಳೆಬೀರಹಳ್ಳಿ ರಸ್ತೆಯ ಮಧ್ಯದಲ್ಲಿರುವ ರಾಷ್ಟ್ರೀಯ ರಾಜ್ಯ ಹೆದ್ದಾರಿ ಮೂವತ್ತೆರಡರಲ್ಲಿರುವ ಸೇತುವೆ ಸುಮಾರು ಒಂದು ವರ್ಷದ ಹಿಂದೆ ಶಿಥಿಲಗೊಂಡಿದ್ದು ಗೊಂಡಿದ್ದರಿಂದ ಈ ರಸ್ತೆ ತಾತ್ಕಾಲಿಕವಾಗಿ ಮರುಮ ಹಾಕಿದ್ದರಿಂದ ವಾಹನ ಸವಾರರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು, ಸಚಿವರು ಈ ಒಂದು ಸೇತುವೆಯನ್ನು ಹೊಸದಾಗಿ ಟೆಂಡರ್ ಕರೆದು ಅತಿ ಶೀಘ್ರದಲ್ಲಿ ಕಾಮಗಾರಿ ಪ್ರಾರಂಭಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಈಗಾಗಲೇ ಸೊ ಎರಡು ಎರಡು ತಿಂಗಳ ನಂತರ ಮಳೆಗಾಲ ಪ್ರಾರಂಭವಾಗ್ತದೆ. ಇದರಿಂದ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ತೀವ್ರ ತೊಂದರೆ ಆಗೋದನ್ನು ತಪ್ಪಿಸಬೇಕಂತ ಈ ಮೂಲಕ ವಾಹಿನಿ ಮೂಲಕ ನಾನು ಆಗ್ರಹಪಡಿಸ್ತಿದ್ದೇನೆ.
ಇನ್ನು ಗ್ರಾಮೀಣ ಭಾಗದ ಜನರು ಪ್ರತಿಯೊಂದು ವ್ಯವಹಾರಕ್ಕೆ ಕಲಬುರಗಿ, ಚಿಂಚೋಳಿ, Sulepet ಮೇಲೆ ಅವಲಂಬಿತರಾಗಿದ್ದು ನಿತ್ಯ ಸಾವಿರಾರು ವಾಹನಗಳು ಸಂಚರಿಸುವುದು ಸಹಜವಾಗಿದೆ. ಸುಮಾರು ವರ್ಷಗಳ ಹಳೆಯ ಸೇತುವೆ ಕುಸಿದು ಬಿದ್ದು ನಾಲ್ಕು ತಿಂಗಳಾದರೂ ದುರಸ್ತಿ ಆಗದೇ ಇರುವುದಕ್ಕೆ ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಬಸ್, ಆಟೋ, ಕಾರ್ ಹಾಗೂ ಭಾರಿ ವಾಹನಗಳ ಸೇತುವೆ ಪಕ್ಕದ ಹಳ್ಳದ ಕಚ್ಚಾ ರಸ್ತೆಯಿಂದ ಅನಿವಾರ್ಯವಾಗಿ ಭಯಭೀತಿಯಲ್ಲಿಯೇ ಸಂಚಾರ ಮಾಡುವಂತಾಗಿದೆ. ರಾತ್ರಿ ವೇಳೆಯಲ್ಲಿ ಚಾಲಕರು ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದ್ರೆ ಅಪಘಾತ ಸಂಭವಿಸಿದ್ದು ಖಚಿತ ಎಂದೇ ಹೇಳಬಹುದು. ಇಂತಹ ಪ್ರಮುಖ ರಸ್ತೆಯ ಸೇತುವೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಲವು ತಿಂಗಳುಗಳ ದುರಸ್ತಿ ಅಥವಾ ಮರು ನಿರ್ಮಾಣ ಮಾಡದೆ ನಿರ್ಲಕ್ಷ್ಯ ತೋರುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡಲೇ ಈ ಕಾಮಗಾರಿಯನ್ನು ಪ್ರಾರಂಭಿಸಿ ಪ್ರಯಾಣಿಕರನ್ನು ಸಮಸ್ಯೆಯಿಂದ ಮುಕ್ತಿಗೊಳಿಸಬೇಕು ಎಂಬುದೇ ಕನ್ನಡಪರ ಸಂಘಟನೆಯ ಮುಖಂಡ ಸಚಿನ್ ಚೌಹಾಣ್ ಒತ್ತಾಯ ಮಾಡಿದ್ದಾರೆ.
ಸಾರ್ವಜನಿಕರ ಒಂದು ವಿನಂತಿಯನ್ನ ನಾನು ಈ ವಿಡಿಯೋ ಮುಖಾಂತರ ನೀಡ್ತಾ ಇದ್ದೇನೆ. Sulepet ಮಾರ್ಗವಾಗಿ ಹೊಳೆಬೀರನಹಳ್ಳಿ ರಸ್ತೆ, ರಾಜ್ಯ ಹೆದ್ದಾರಿ ಮೂವತ್ತೆರಡು, ಈ ರಸ್ತೆ ಮಧ್ಯದಲ್ಲಿ ಇರುವಂತಹ ಸೇತುವೆ ಕುಸಿದು ಇಂದಿಗೆ ವರ್ಷ ಆಯ್ತು. ಸೊ ಈ ಸೇತುವೆ ನಿರ್ಮಾಣದ ದುರಸ್ತಿಗಾಗಿ ಸಂಬಂಧಪಟ್ಟ ಲೋಕೋಪಯೋಗಿ ಉನ್ನತ ಮಟ್ಟ ಅಧಿಕಾರಿಗಳಾಗ್ಲಿ, ಶಾಸಕರಾಗ್ಲಿ, ಮತ್ತೆ ಸಂಬಂಧಪಟ್ಟ ಸಚಿವರಾಗ್ಲಿ ಈ ಸೇತುವೆ ದುರಸ್ತಿ ಅಥವಾ ನಿರ್ಮಾಣಕ್ಕಾಗಿ ಮುಂದೆ ಬಂದಿಲ್ಲ.
ಸೊ ಇವತ್ತಿನಿಂದ ನೆಕ್ಸ್ಟ್ ಐದಾರು ತಿಂಗಳಲ್ಲಿ ಬೇಸಿಗೆ ಕಾಲ ಮುಗಿದು ಮಳೆಗಾಲ ಬರುತ್ತೆ. ಸೊ ಅವಾಗ ಈ ತಾತ್ಕಾಲಿಕವಾಗಿ ಮಣ್ಣಿನ ರಸ್ತೆ ಏನಿದೆ ಸಂಪೂರ್ಣವಾಗಿ ಕೆಸರುಮಯ ಆಗಿ ಕಡಿ ಪ್ರಯಾಣಿಕರು ಆ, ಚಿಂಚೋಳಿಯಿಂದ ಈ ಸುಲೇಪೇಟ್ ಮಾರ್ಗವಾಗಿ ರಟ್ಕಲ್, ಕೂಡ್ಲಿ ಮತ್ತು ಕಾಳಗಿ ಹೋಗುವಂತ ವಿದ್ಯಾರ್ಥಿಗಳು, ಸಾವಿರಾರು ಪ್ರಯಾಣಿಕರು, ಆಂಬ್ಯುಲೆನ್ಸ್ಗಳು ಮತ್ತಿತರ ಎಲ್ಲಾ ಸೇವೆಗಳು ಕಡಿತಗೊಳ್ಳುವಂತ ಒಂದು ಸನ್ನಿವೇಶ ನಿರ್ಮಾಣವಾಗುತ್ತೆ. ಸೊ ಕೂಡಲೇ ಯುವ ಕರ್ನಾಟಕ ವೇದಿಕೆ ಮುಖಾಂತರ ಮತ್ತು ಸಾರ್ವಜನಿಕರ ಕಳಕಳಿ ವಿನಂತಿ ಅಂದ್ರೆ ಸಂಬಂಧಪಟ್ಟ ಲೋಕೋಪಯೋಗಿ ಅಧಿಕಾರಿಗಳು ಮತ್ತು ಸಚಿವರು ಮತ್ತೆ ಆ, ಶಾಸಕರು ಇವರು ಕೂಡಲೇ ಈ ಟೆಂಡರ್ ಅನ್ನ ಟೆಂಡರ್ ಪ್ರಕ್ರಿಯೆಯನ್ನ, ಈ ದುರಸ್ತಿ ಆ, ಮಾಡುವಂತ ಸೇತುವೆ ಟೆಂಡರ್ ಪ್ರಕ್ರಿಯೆಯನ್ನ ತಾವು ಕೂಡಲೇ ಸಂಪೂರ್ಣಗೊಂಡು ಮುಂದಿನ ಐದಾರು ತಿಂಗಳಲ್ಲಿ ಈ ಸೇತುವೆ ನಿರ್ಮಾಣ ಮಾಡಿಸಿ ದುರಸ್ತಿಗೊಳಿಸಿ ಈ ಆ, ಸಂಬಂಧಪಟ್ಟ ಇಲಾಖೆಯವರು ತಾವು ಮುತುವರ್ಜಿ ವಹಿಸಿ ಈ ಆ, ಸಾರ್ವಜನಿಕರಿಗೆ ಈ ತೊಂದರೆಯಿಂದ ತಾವು ಕಾಪಾಡ್ತೀರಿ ಅಂತೇಳಿ ಭಾವಿಸ್ತೀವಿ. ಇಲ್ಲ ಆದ್ರೆ ಮುಂದಿನ ಐದಾರು ತಿಂಗಳಲ್ಲಿ ಸನ್ನಿವೇಶ ಸಂಪೂರ್ಣವಾಗಿ ಹದಗೆಟ್ಟು ಆ ಸಾರ್ವಜನಿಕರು ಮತ್ತು ಸಂಘಟನಾತ್ಮಕವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಸನ್ನಿವೇಶವನ್ನ ತಾವು ನಿರ್ಮಾಣ ಮಾಡುವಂತ ಕಂಡುಕೊಳ್ತೀರಿ ಅಂತ ಹೇಳಿ ನಾವು ಎಚ್ಚರಿಕೆ ಕೂಡ ಕೊಡ್ತಾ, ದಯವಿಟ್ಟು ಈ ಇಲಾಖೆ ಆ, ಮತ್ತು ಆ, ಶಾಸಕರು ಮುತುವರ್ಜಿ ವಹಿಸಿ ಈ ಸೇತುವೆ ದುರಸ್ತಿ ಕಾರ್ಯವನ್ನ, ಟೆಂಡರ್ ಪ್ರಕ್ರಿಯೆಯನ್ನ.
Mehboob, on spot news, Sulepet.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.